ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. Bigg boss ಲೆವೆನ್ ನಿಜಕ್ಕೂ ಸಖತ್ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಸ್ಪರ್ಧಿಗಳು ಮಜಾ ಕೊಡದಿದ್ರು Bigg boss ಟೀಮ್ನವರು ಕೊಡ್ತಾ ಇರೋ ಎಂಟರ್ಟೈನ್ಮೆಂಟ್ ಮಜಾ ಕೊಡ್ತಾ ಇದೆ. ಆದ್ರೆ ಈ ಬಾರಿ ಮೋಸದಾಟ ಮಿತಿ ಮೀರಿ ಹೋಗ್ತಾ ಇದೆ ಅನ್ನಿಸ್ತಿದೆ. ಸ್ಪರ್ಧಿಗಳು ಮಾಡೋ ಮೋಸಕ್ಕಿಂತ ಬಿಗ್ ಬಾಸ್ನವರೇ ಮೇಲಿಂದ ಮೇಲೆ ಮೋಸ ಮಾಡ್ತಿದ್ದಾರೆ. ಕೆಲವರನ್ನ ಗೆಲ್ಸೋದಕ್ಕೆ ಬಿಗ್ ಬಾಸ್ನವರೇ ಹತ್ತಾರು ರೂಲ್ಸ್ ಮಾಡ್ತಿದಾರಾ ಅನ್ನಿಸ್ತಿದೆ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ದಿನದಲ್ಲಿ ಆದ ಒಂದಿಷ್ಟು ಬದಲಾವಣೆ ನೋಡಿದ್ರೆ ಹಾಗೆ ಅನ್ನಿಸ್ತಿರೋದು. ಬಿಗ್ ಬಾಸ್ನ ಕಂಪ್ಲೀಟ್ ಆಗಿ ನೋಡಿದ ಪ್ರತಿಯೊಬ್ಬರಿಗೂ ಇದು ಅನ್ಸೋದಕ್ಕೆ ಶುರುವಾಗಿದೆ. ತಮಗ್ ಬೇಕಾದ ಸ್ಪರ್ಧಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಕೊನೆಗೂ ಮೂವರು ಸ್ಪರ್ಧಿಗಳನ್ನ ಬಲಿ ಹಾಕಿದ್ದು ಕನ್ಫರ್ಮ್ ಆಗಿದೆ. ಈ ವಾರದ ಕೊನೆಯಲ್ಲಿ ಮೂವರು ಸ್ಪರ್ಧಿಗಳು ಎಲಿಮಿನೇಟ್ ಆಗಬೇಕಿತ್ತು. ಆದ್ರೆ ಇವತ್ತೇ ಇಬ್ಬರು ಸ್ಪರ್ಧಿಗಳನ್ನ ಹೊರಹಾಕಲಾಗಿದೆ. ಕಿಚ್ಚನಿಗೂ ಎಲಿಮಿನೇಷನ್ ನೋಡಿ ಬಿಗ್ ಶಾಕ್ ಆಗಿ ಹೋಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮುಗಿಯೋದಕ್ಕೆ ಇವತ್ತಿಗೆ ಸರಿಯಾಗಿ ಎಂಟು ದಿನ ಬಾಕಿ ಇದೆ. ಮುಂದಿನ ಭಾನುವಾರ ಬರ್ತಾ ಇದ್ದಂತೆ Bigg boss ಸೀಸನ್ ಹನ್ನೊಂದಕ್ಕೆ ಅದ್ಧೂರಿ ತೆರೆ ಬೀಳಲಿದೆ. ಹೀಗಾಗಿ Bigg boss ಮನೆಯಲ್ಲಿರೋ ಹಲವರಿಗೆ ಶಾಕ್ ಮೇಲೆ ಶಾಕ್ ಆಗ್ತಿರೋದು. ಇವತ್ತು ಇದ್ದಕ್ಕಿದ್ದಂತೆ ಎರಡು ಜೋಡಿಗಳನ್ನ ಮನೆಯಿಂದ ಹೊರಹಾಕಿದ್ದಾರೆ. ಸುದೀಪ್ ಬಂದ ಮೇಲೆಯೇ ಎಲಿಮಿನೇಷನ್ ಆಗುತ್ತೆ ಅಂದ್ಕೊಂಡಿದ್ರು. ಆದ್ರೆ ಸುದೀಪ್ಗೆ ಶಾಕ್ ಕೊಟ್ಟು ಎಲಿಮಿನೇಷನ್ ಪ್ರಕ್ರಿಯೆ ಮುಗಿಸಿದ್ದಾರೆ. ಈ ಬಗ್ಗೆ ಹೇಳೋದಿಕ್ಕೂ ಮೊದಲು Bigg boss ಮಾಡಿರೋ ಒಂದಿಷ್ಟು ಮೋಸದಾಟದ ಬಗ್ಗೆ ಹೇಳ್ಬಿಡ್ತೀವಿ ಬನ್ನಿ. ಮೊದಲ ಮೋಸದಾಟ ಶುರುವಾಗಿದ್ದೇ ನೈಟ್ ಎಲಿಮಿನೇಷನ್ ಅನ್ನು ಹೈಡ್ರಾಮಾ. ನೈಟ್ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿದ್ದು ನಿಜಕ್ಕೂ ಅಸಹ್ಯ ಅನ್ನಿಸ್ತಿದೆ. ಬಹುಶಃ ಧನ್ರಾಜ್ ಸ್ಥಾನದಲ್ಲಿ ಬೇರೆ ಯಾವುದೇ ಸ್ಪರ್ಧೆ ಇದ್ರೂ ಎಲಿಮಿನೇಷನ್ ನಡೆದು ಹೋಗ್ತಾ ಇತ್ತು ಅನ್ನಿಸ್ತಿದೆ. ಆದ್ರೆ ಟಿ ಆರ್ ಪಿ ಗಿಮಿಕ್ಗೆ ತಮಗ್ ಬೇಕಾದವರನ್ನ ಉಳಿಸ್ಕೊಂಡು Bigg boss ಮುಗಿತಾ ಇದ್ದಂತೆ ಹೊರದಬ್ತಿದ್ದಾರೆ. ಚೈತ್ರಾ ಕುಂದಾಪುರ ವಿಷಯದಲ್ಲಿ ಆಗಿದ್ದು ಕೂಡ ಇದೆ. ಟಿ ಆರ್ ಪಿಗಾಗಿ ಇಷ್ಟು ವಾರ ಇಟ್ಕೊಂಡು ಕೊನೆ ವಾರದಲ್ಲಿ ಮನೆಗೆ ಕಳಿಸಿದ್ರು. ಈಗ ಇದೇ ರೀತಿ ಮತ್ತೆ ಮೂವರನ್ನ ಬಲಿ ಹಾಕೋದಕ್ಕೆ ಬಲಿಪೀಠ ರೆಡಿ ಮಾಡಿದ್ದಾರೆ. ಆತ್ಮೀಯರೇ, ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಧನ್ರಾಜ್ ಮೋಸ ಮಾಡಿದ್ರು ಅನ್ನೋದೇ ಆದ್ರೆ ಕಳೆದ ನೂರು ದಿನದಲ್ಲಿ ಯಾರೂ ಮೋಸವನ್ನೇ ಮಾಡಿಲ್ವಾ, ಯಾರೂ ತಪ್ಪಾಟವನ್ನೇ ಆಡಿಲ್ವಾ? ಆಗೆಲ್ಲ ಇಲ್ಲದ ರೂಲ್ಸ್ ಈಗ ಯಾಕೆ ಬಂತು ಅಂತ ಭವ್ಯಾರನ್ನ ಕ್ಯಾಪ್ಟನ್ಸಿಯಿಂದ ಇಳಿಸದೆ ಮುಂದುವರ್ಸಿದ್ರು. ಅವ್ರು ಮಾಡಿದ್ದು ಮೋಸ ಅನ್ನೋದು ಗೊತ್ತಿದ್ರು Bigg boss ಕ್ಯಾಪ್ಟನ್ ಆಗಿ ಒಂದು ವಾರ ಕಳೆದ್ರು. ಆದ್ರೆ ಧನ್ರಾಜ್ ವಿಷಯದಲ್ಲಿ ಆಗಿದ್ದು ಮಾತ್ರ ಪಕ್ಕಾ ಪ್ರೀ ಪ್ಲಾನೆಡ್ ಮೋಸ. ಆಟದ ಶೈಲಿಯನ್ನ ರೆಡಿ ಮಾಡುವಾಗ್ಲೇ ಹತ್ತು ಬಾರಿ ಚೆಕ್ ಮಾಡ್ತಾರೆ. ಅಂತಹದ್ರಲ್ಲಿ ಗ್ಲಾಸ್ನಲ್ಲಿ ಕಾಣುತ್ತಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿರಲ್ವಾ ಹೇಳಿ. ಎಲ್ಲವೂ ಆಗಿದ್ದು ಡಬಲ್ ಗೇಮ್. ಹೋದ್ವಾರ ಚೈತ್ರ, ಈ ವಾರ ಧನ್ರಾಜ್ರನ್ನ ಬಲಿ ಕೊಡೋದಕ್ಕೆ ಪೀಠ ರೆಡಿ ಮಾಡಿದ್ದಾರಷ್ಟೇ. ಇನ್ನು ಎರಡನೇ ಅನುಮಾನ, ಕನ್ನಡದಲ್ಲಿ Bigg boss ನಡೀತಿರೋದು ಇದು ಹನ್ನೊಂದನೇ ಸೀಸನ್. ಅಂದ್ರೆ ಕಳೆದ ಹತ್ತು ಸೀಸನ್ನಲ್ಲಿ ಇಲ್ಲದ ರೂಲ್ಸ್ ಈ ಸೀಸನ್ನಲ್ಲಿ ಹೇಗೆ ಬದಲಾಯಿತು? ಫೈನಲ್ಗೆ ಒಬ್ಬ ಸ್ಪರ್ಧಿಯನ್ನ ಕಳಿಸೋ ಅವಕಾಶವನ್ನ ಹನುಮಂತನಿಗೆ ನೀಡಿದ್ರು.
ಹನುಮಂತನೇ ಒಬ್ಬರನ್ನ ಫಿನಾಲೆಗೆ ಕಳಿಸೋದಾದ್ರೆ ಜನರಿಗೆ ವೋಟಿಂಗ್ ಪೋಲ್ ಯಾಕೆ ಓಪನ್ ಮಾಡಿದ್ರು? ಹನುಮಂತನ ಜೊತೆಗೆ ತಮಗ್ ಬೇಕಾದವರನ್ನಷ್ಟೇ ಇಟ್ಕೊಳ್ಬಹುದಿತ್ತಲ್ವಾ? ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ, ಈ ಬಾರಿ ಮೋಕ್ಷಿತಾರನ್ನ ಫೈನಲ್ಗೆ ಕಳಿಸೇ ಕಳಿಸ್ತಾರೆ. ಅವರನ್ನ ಫೈನಲ್ಗೆ ಕಳಿಸೋದಕ್ಕೆ ಟಾಪ್ ಸಿಕ್ಸ್ ಅನ್ನೋ ರೂಲ್ಸ್ ಚೇಂಜ್ ಮಾಡಿದ್ರು ಅನುಮಾನ ಇಲ್ಲ ಅಂತ. ಕೊನೆಗೂ ಅದು ನಿಜವಾಗಿ ಹೋಯ್ತು. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಮೋಕ್ಷಿತಾ ಫೈನಲ್ಗೆ ಹೋಗೋ ಕಂಟೆಸ್ಟೆಂಟ್ ಅಲ್ಲ. ಹನುಮಂತ ಉಸ್ತುವಾರಿ ಸರಿ ನಡೆಸಲಿಲ್ಲ ಅಂತ ಎರಡು ಬಾರಿ Bigg boss ಪ್ರವೇಶ ಮಾಡಿತ್ತು. ತ್ರಿವಿಕ್ರಮ್ ಸರಿ ಆಟ ಆಡ್ತಿಲ್ಲ ಅಂತ ಇನ್ನೊಮ್ಮೆ ಆಟ ಆಡೋದಕ್ಕೆ ಬಿಗ್ ಬಾಸ್ನವರೇ ಆದೇಶ ನೀಡಿದ್ರು. ಇನ್ನೊಂದ್ಸಲ ಧನ್ರಾಜ್ ತಪ್ಪು ಮಾಡಿದ್ದಾರೆ ಅಂತ ತಾವೇ ಆಟವನ್ನ ಕ್ಯಾನ್ಸಲ್ ಮಾಡಿದ್ರು. ಇವೆರಡರಲ್ಲೂ ಕ್ಯಾಪ್ಟನ್ ಹನುಮಂತ ಸರಿಯಾಗಿ ಉಸ್ತುವಾರಿ ನೋಡ್ಕೊಳ್ಳಿಲ್ಲ ಅನ್ನೋದನ್ನ ಬಿಗ್ ಬಾಸ್ನವರೇ ಒತ್ತಿ ಒತ್ತಿ ಹೇಳಿದ್ರು. ಹನುಮಂತ ಉಸ್ತುವಾರಿಯನ್ನೇ ಸರಿ ಮಾಡಿಲ್ಲ ಅಂದ ಮೇಲೆ ಒಬ್ಬ ಸ್ಪರ್ಧಿಯನ್ನ ನೇರವಾಗಿ ಫಿನಾಲೆ ಕಳಿಸೋ ಅರ್ಹತೆಯನ್ನ ಹೇಗೆ ಕೊಟ್ರು ಅನ್ನೋದೇ ಯಕ್ಷ ಪ್ರಶ್ನೆ. ಉಸ್ತುವಾರಿಯನ್ನ ಸರಿ ಮಾಡಿಲ್ಲ ಅಂದಮೇಲೆ ಅದನ್ನು ಸರಿ ಮಾಡಿರ್ತಾರೆ ಅನ್ಸುತ್ತೆ. ತಮಗ್ ಬೇಕಾದವರನ್ನ ಫಿನಾಲೆ ಕಳಿಸ್ಬೇಕಿತ್ತು, ಇದಕ್ಕಾಗಿ ತಾವೇ ಹೊಸದೊಂದು ರೂಲ್ಸ್ ತಂದ್ಕೊಂಡ್ರು ಅಷ್ಟೇ. ಆದ್ರೆ ಇದರಲ್ಲಿ ಕುರಿಗಳಾಗಿದ್ದು ಧನ್ರಾಜ್, ಭವ್ಯ, ಗೌತಮಿ ಮತ್ತು ಮಂಜು. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಈ ನಾಲ್ವರಿಗಿಂತ ಮೋಕ್ಷಿತ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಯಾಕಂದ್ರೆ ಕಳೆದ ಎರಡು ವಾರದಲ್ಲಿ ಮೋಕ್ಷಿತ ಆಕ್ಟಿವ್ ಆಗಿದ್ದಿದ್ದು ಬಿಟ್ರೆ ಇನ್ನೆಲ್ಲೂ ಮೋಕ್ಷಿತ ಕಾಣಿಸ್ಕೊಳ್ಳೇ ಇಲ್ಲ. ಒಂದೇ ಒಂದು ಹೇಳ್ಕೊಳ್ಳುವಂತ ಟಾಸ್ಕ್ ಮಾಡಿಲ್ಲ. ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಬೇರೆಯವರು ಬೇಕು, ಫೈನಲ್ಗೆ ಕಳಿಸೋದಕ್ಕೆ ತಮಗ್ ಬೇಕಾದವರ ಅನ್ನುವಂತಾಗಿದೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವತ್ತೇ ಗೌತಮಿ ಹಾಗೂ ಮಂಜು ಮನೆಗೆ ಹೋಗಿದ್ದಾರೆ. ಭಾನುವಾರದ ಪಂಚಾಯಿತಿ ಬರೋದಿಕ್ಕೂ ಮೊದಲೇ ಇವತ್ತೇ ಗೌತಮಿ ಮತ್ತು ಮಂಜೂರನ್ನ ಹೊರ ಕಳಿಸಿದ್ದಾರೆ. ಇದು ಕಿಚ್ಚ ಸುದೀಪ್ಗೂ ಶಾಕಿಂಗ್ ಆಗಿದೆಯಂತೆ. ಆತ್ಮೀಯರೇ, ಬಿಗ್ ಬಾಸ್ನ ರೂಲ್ಸ್ ಬಗ್ಗೆ ನಿಮಗೇನ್ ಅನ್ಸುತ್ತೆ? ತಮಗ್ ಬೇಕಾದವರಿಗಾಗಿ ಒಂದಿಷ್ಟು ರೂಲ್ಸ್ ಬದಲಿಸಿದ್ರು ಅನ್ನಿಸ್ತಿದ್ಯಾ ಅನ್ನಿಸ್ತಿಲ್ವಾ? ಇದೆಲ್ಲದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.